ಅರಕೇರಾ ಕೆ ಮಿತ್ರ ಬಳಗದ ವತಿಯಿಂದ ಓಪನ್ ಹಾಗೂ ಗ್ರಾಮೀಣ ಮಟ್ಟದ tennis ball cricket super six cricket ಟೂರ್ನಮೆಂಟ್ಗೆ ತಾಲೂಕಿನ ಅರಕೇರಾ ಕೆ ಗ್ರಾಮದಲ್ಲಿ ಸೋಮವಾರ ಚಾಲನೆ ನೀಡಲಾಯಿತು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಆಗಮಿಸಿದ ಕರ್ನಾಟಕ ಪ್ರದೇಶ ಕೂಲಿ ಸಮಾಜದ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಉಮೇಶ್ ಕೆ ಮುದನಾಳ ಮಾತನಾಡಿ, ಕ್ರೀಡೆಯಿಂದ ದೇಹ ಸದೃಢವಾಗುತ್ತದೆ, ದುಶ್ಚಟಗಳು ದೂರವಾಗುತ್ತವೆ ಎಂದು ಹೇಳಿದರು. ಇದು ಬರೀ ಕ್ರಿಕೆಟ್ಗೆ ಒತ್ತು ನೀಡುವುದಾಗಿದೆ. ಆದರೆ ಗ್ರಾಮೀಣ ಪ್ರದೇಶದಲ್ಲಿ ಅನೇಕ ಉತ್ತಮ ಕ್ರೀಡೆಗಳು ಇವೆ. ಕಬಡ್ಡಿ, ಖೋಖೋ, ಲಗರಿ ಸೇರಿದಂತೆ ಅನೇಕ ಕ್ರೀಡೆಗಳು ಇತ್ತೀಚೆಗೆ ಯುವ ಪೀಳಿಗೆಗೆ ಗೊತ್ತಾಗದಂತೆ ನಶಿಸಿ ಹೋಗುತ್ತಿವೆ. ಇವುಗಳನ್ನು ಸಹ ಉಳಿಸಿ ಬೆಳೆಸುವ ಕೆಲಸ ಆಗಬೇಕಾಗಿದೆ ಎಂದು ತಿಳಿಸಿದರು.
ಜಿಲ್ಲೆ ಯಾದಗಿರಿ ತಾಲೂಕಿನ ಅರಕೇರಾ ಕೆ ಗ್ರಾಮದಲ್ಲಿ ಯುವಕರೆಲ್ಲರೂ ಹಿರಿಯರ ಸಹಕಾರದಿಂದ ಇವತ್ತು ಮಿತ್ರ ಬಳಗದಿಂದ ಕ್ರಿಕೆಟ್ ಟೂರ್ನಮೆಂಟು ಚಾಲನೆ ಆಗಿರ್ತಕ್ಕಂಥದ್ದು ಇದು ಒಳ್ಳೆಯ ಬೆಳವಣಿಗೆ. ಈ ಕ್ರೀಡೆಯಿಂದ ಯುವಕರ ಆರೋಗ್ಯ ಸದೃಢ ಆಗ್ತದೆ, ದುಶ್ಚಟದಿಂದ ದೂರ ಆಗ್ತಾರೆ ಅಂತಕ್ಕಂಥದ್ದು ನನ್ನ ಅನಿಸಿಕೆ. ಆದರೆ ಏನದ, ಕ್ರಿಕೆಟಿಗೆ ಕೊಟ್ಟಿರ್ತಕ್ಕಂಥ ಮಹತ್ವ ನಾವೇನದ ಗ್ರಾಮೀಣ ಭಾಗದ ಕ್ರೀಡೆಗಳಾಗಿರ್ತಕ್ಕಂಥ ಕಬಡ್ಡಿ, ಖೋ ಖೋ, ಕೋಲಾಟ ಸೇರಿದಂತೆ ಅಂಥವು ಕೂಡ ನಾವೇನದು ಉತ್ತೇಜನ ಕೊಡ್ತಕ್ಕಂಥ ವ್ಯವಸ್ಥೆಗೆ ನೀವೆಲ್ಲರೂ ಮುಂದಾಗಬೇಕು. ನಾವು ಕೂಡ ಸಹಕಾರ ಮಾಡುವುದಾಗಿ ನಾನು ಹೇಳಿದ್ದೇನೆ. ಅದರಲ್ಲಿ ವಿಶೇಷವಾಗಿ ಗ್ರಾಮೀಣ ಭಾಗದ ಕೆಲವು ಕ್ರೀಡೆಗಳು ಏನದ ಇತ್ತೀಚೆಗೆ ಏನದ ಕ್ರೀಡೆಗಳು ನಶಿಸಿ ಹೋಗ್ತಿದ್ದಾವೆ. ಅವ್ರನ್ನ ಉಳಿಸಿ ಬೆಳೆಸ್ಕೊಂಡು ಹೋಗ್ತಕ್ಕಂಥ ಕೆಲಸ ನಾವು ಪ್ರತಿಯೊಬ್ಬರು ಮಾಡಬೇಕಂತಕ್ಕಂಥದ್ದು ನನ್ನ ಮನವಿ.
ಶಿವಸಾಂಬಜೇನಂ ಪಾರ್ವತಿ ಶಿವ ರಮಾದೇವಿ ಶ್ರೀ ಶೈಲ ಮಲ್ಲಿಕಾರ್ಜುನ ಮಹಾರಾಜ್ ಕಿ ಜೈ. ಭ್ರಮರಾಂಬ ಮಾತಾ ಕಿ ಜೈ. ಕೋಟಿಗಳು ಕೋಟಿ.
ಸಾಹೇಬ್ ರೆಡ್ಡಿ ಅವರು ಹೂಗುಚ್ಛವನ್ನು ನೀಡಬೇಕಾಗಿ. ಅದೇ ರೀತಿಯಾಗಿ ಶರಣಪ್ಪ ಸಿಲಿಂಡರ್ ಅವರಿಗೆ ಭೀಮರಾಯರವರು ಹೂಗುಚ್ಛ ನೀಡುವ ಮೂಲಕ ಸ್ವಾಗತಿಸಬೇಕು. ತಾಯಪ್ಪರವರು ಹೂಗುಚ್ಛ ನೀಡುವ ಮೂಲಕ ಸ್ವಾಗತಿಸಬೇಕಾಗಿ.
ಎಲ್ಲರಿಗೂ ನಮಸ್ಕಾರ. ಇದು ಭಾಷಣ ಮಾಡ್ತಕ್ಕಂಥ ವೇದಿಕೆ ಅಲ್ಲ, ನಾವೆಲ್ಲರೂ ಕೂತು ಹೆಜ್ಜೆ ಮಾಡಿದೇವೆ, ನಿಮ್ಗೆ ಗೊತ್ತಿಲ್ಲ. ಯಾಕಂದ್ರೆ ಆಟ ಆಡೋದೇ ಇಂಪಾರ್ಟೆಂಟ್. ಇವತ್ತು ಇರ್ತಕ್ಕಂಥ ಪ್ರಮುಖ ಘಟನೆ ಯಾವ್ದು ಅನ್ನೋದು ನಂದೊಂದು ಕಳಕಳಿ ಮನವಿ. ಈ ಕಾರ್ಯಕ್ರಮದ ಉದ್ಘಾಟಕರು ಮತ್ತು ವೇದಿಕೆ ಮೇಲಿರ್ತಕ್ಕಂಥ ಮುಖ್ಯ ಅತಿಥಿ
ಎಲ್ಲ ಗಣ್ಯರು ಮೈದಾನದ ಪಿಚ್ ಬಳಿ ಆಗಮಿಸಿ ಮೊದಲ ಪಂದ್ಯವನ್ನು ಉದ್ಘಾಟಿಸಿ.
ಇಲ್ಲ, ನಿಮ್ ತಮ್ಮನೇ ಆಡಿ ಆಡಿ ಸಾಕಾಗ್ಯದ ನಾನು ನಿಮ್ ಜೊತೆ. ಮತ್ತೆ
ಕ್ಯಾನ್ಸಲ್ ಮಾಡ್ಸ್ರಿ ಹುಡುಗರು.
ಆಧಾರ್ ಕಾರ್ಡ್.
ಏನ್ ನಾವು ನಮ್ಮ ಊರನ್ನ ಹೊಡೆದು ಸೋಲಿಸಿದಿಲ್ಲ ಅಂತ.
ಅರಕೇರಕ್ಕಿ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಟೂರ್ನಮೆಂಟ ಯುವಕ ಬಳಗದಿಂದ ಆಡಿಸ್ತಾ ಇದ್ದಾರೆ. ಅದು ಪ್ರಕಾರ ಈ ವರ್ಷವೂ ಆಡಿಸ್ತಾ ಇದ್ದಾರೆ. ಯುವಕರು ಎಲ್ಲ ಸೇರಿ ಗ್ರಾಮೀಣ ಕ್ರೀಡಾಕೂಟವನ್ನು ಒಳ್ಳೆಯ ರೀತಿಯಿಂದ ಆಡಬೇಕಂತ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಅದೇ ಹೆಸರು ನನ್ನ ಹೆಸರು ಮಲ್ಲಿಕಾರ್ಜುನ್ ಬಡಿಗೇರ್, ಅರಕೇರಕ್ಕಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು.